ನಮಸ್ತೆ, welcome to news sense. ನಾನು Jahnavi. ವೀಕ್ಷಕರೇ, ಇದುವರೆಗೂ ಯಾರೆಲ್ಲ TV Vikrama ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ರೈತರ rally, Delhi Chalo, farmers protest two point O ಇದರ ಅಸಲಿಯತ್ತಿನ ಬಗ್ಗೆ, ಒಳಗುಟ್ಟಿನ ಬಗ್ಗೆ ನಿನ್ನೆ ಸ್ಪಾಟ್ಲೈಟ್ ಕಾರ್ಯಕ್ರಮದಲ್ಲಿ ತುಂಬ ಡೀಟೇಲ್ ಆಗಿ ಸ್ಫೋಟಕ ಸತ್ಯಗಳನ್ನು ಬಿಚ್ಚಿಟ್ಟಿತ್ತು TV Vikrama. ಖಲಿಸ್ತಾನಿಗಳ ಮತ್ತು ಕಾಂಗ್ರೆಸ್ಸಿಗರ ಈ ರಾಜಕೀಯ ಪ್ರೇರಿತ ನಕಲಿ ಹೋರಾಟದ ಬಗ್ಗೆ ಮತ್ತೆ ಹೇಳಿ ಈ ಕಾರ್ಯಕ್ರಮದ ಸಮಯನ ನಾನು ವ್ಯರ್ಥ ಮಾಡಲ್ಲ. ಈ ಕಾರ್ಯಕ್ರಮದಲ್ಲಿ ನಾನು ನೇರವಾಗಿ ಈ ಹೋರಾಟಗಾರರು ಇಟ್ಟಿರೋ ಆರು ಡಿಮ್ಯಾಂಡ್ಗಳ ಬಗ್ಗೆ ಮಾತಾಡ್ತೀನಿ. ಈ ಆರು ಡಿಮ್ಯಾಂಡ್ಗಳು ನಿಜಕ್ಕೂ ನ್ಯಾಯಯುತವಾಗಿದೆಯಾ, ಈಡೇರಿಸೋದಕ್ಕೆ ಯೋಗ್ಯವಾಗಿದೆಯಾ, ಒಪ್ಕೊಳ್ಳುವಂತಹ ಡಿಮ್ಯಾಂಡ್ಗಳ ಅಂತ ನೋಡೋಣ. ಹಾಗೆ ಈ ಡಿಮ್ಯಾಂಡ್ ಈಡೇರಿಸಿದ್ರೆ ಏನಾಗುತ್ತೆ, ಬೇರೆ ಏನು ಮಾಡಬಹುದು, ಇಂಥ ವಿಷಯಗಳನ್ನು ನಾನು ಒನ್ ಬೈ ಒನ್ ತಿಳಿಸ್ತಾ ಹೋಗ್ತೀನಿ. ಡಿಮ್ಯಾಂಡ್ ನಂಬರ್ ಒನ್, ಕನಿಷ್ಠ ಬೆಂಬಲ ಬೆಲೆಗೆ ಕಾನೂನು ಗ್ಯಾರಂಟಿ ಕೊಡಬೇಕು. ಇದು ಮೊದಲನೇ ಡಿಮ್ಯಾಂಡ್. ಈ ಬೇಡಿಕೆಯಲ್ಲಿ ನ್ಯಾಯ ಇದೆಯಾ, ಈ ಬೇಡಿಕೆ ರೀಸನಬಲ್ ಆಗಿ ಇದೆಯಾ ಅಂತ ನೋಡೋಣ. ನೋಡಿ, ಇಪ್ಪತ್ತ್ಮೂರು ಬೆಳೆಗಳಿಗೆ ಎಂ ಎಸ್ ಪಿ ಅಂದರೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಘೋಷಣೆ ಮಾಡೋದ್ರಿಂದ ದೇಶಕ್ಕೆ ಸುಮಾರು ಹದಿನೇಳು ಲಕ್ಷ ಕೋಟಿ ವೆಚ್ಚವಾಗುತ್ತೆ. ಹದಿನೇಳು ಲಕ್ಷ ಕೋಟಿ ಅಂದರೆ ಈ ದೇಶದ ಕೇಂದ್ರ ವಾರ್ಷಿಕ ಬಜೆಟ್ನ ಐವತ್ತು ಪರ್ಸೆಂಟ್ ವೆಚ್ಚ. ಕೇವಲ ರೈತರಿಗೆ ದೇಶದ ಬಜೆಟಲ್ಲಿ ಖರ್ಚಿಗಾಗಿ ಇಟ್ಟಿರೋ ಐವತ್ತು ಪರ್ಸೆಂಟ್ ಹಣನ ಕೊಡೋಕ್ಕಾಗತ್ತಾ? ಹಾಗಂತ ಈ ಮೊದಲಿದ್ದ ಸರ್ಕಾರಗಳಿಗಿಂತ ಕಮ್ಮಿ ಎಂ ಎಸ್ ಪಿ ಕೊಡ್ತಾ ಇದೆಯಾ ಈಗಿರೋ ಬಿಜೆಪಿ ಸರ್ಕಾರ? ಖಂಡಿತ ಇಲ್ಲ. ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಸಿಗ್ತಾ ಇದ್ದ ಕನಿಷ್ಠ ಬೆಂಬಲ ಬೆಲೆಗಿಂತ ನೂರ ಹದಿನೈದು ಪರ್ಸೆಂಟ್ ಜಾಸ್ತಿ ಕೊಡ್ತಾ ಇದೆ ಈಗಿನ ಸರ್ಕಾರ. ಅಂದ್ರೆ ಸುಮಾರು ಎರಡು ಪಾಯಿಂಟ್ ಎರಡು ಮೂರು ಲಕ್ಷ ಕೋಟಿ ಕೊಡ್ತಾ ಇದೆ. ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಗೋಧಿಗೆ ಸಿಗ್ತಾ ಇದ್ದ ಎಂ ಎಸ್ ಪಿಗಿಂತ ಈಗ ಅರವತ್ತೆರಡು ಪಾಯಿಂಟ್ ಐದು ಪರ್ಸೆಂಟ್ ಜಾಸ್ತಿ ಸಿಗ್ತಾ ಇದೆ. ಅದೇ ರೀತಿ ಭತ್ತಕ್ಕೆ ಅರವತ್ತಾರು ಪಾಯಿಂಟ್ ಆರು ನಾಲ್ಕು ಪರ್ಸೆಂಟ್ ಜಾಸ್ತಿ ಸಿಗ್ತಾ ಇದೆ. ಇನ್ನೂ ಎಷ್ಟು ಜಾಸ್ತಿ ಕೊಡೋದಕ್ಕೆ ಸಾಧ್ಯ? ಒಂದ್ ವೇಳೆ ಈ ಡಿಮ್ಯಾಂಡ್ಗೆ ಅಸ್ತು ಅಂದ್ರೆ ದೇಶದಲ್ಲಿ ಫುಡ್ ಇನ್ಫ್ಲೇಷನ್ ಆಗಬಹುದು ಅಂತ ಆರ್ಥಿಕ ತಜ್ಞರು ವಾರ್ನಿಂಗ್ ಕೊಟ್ಟಿದ್ದಾರೆ. ಹಾಗೂ ಒಂದ್ ವೇಳೆ ಎಂ ಎಸ್ ಪಿ ಕೊಡಲೇಬೇಕು ಅಂದ್ರೆ ಶ್ರೀಮಂತ ರೈತರಿಗೆ ತೆರಿಗೆ ವಿಧಿಸೋದು ಅನಿವಾರ್ಯ ಆಗತ್ತೆ. ಶ್ರೀಮಂತ ರೈತರಿಂದ ತೆರಿಗೆ ವಸೂಲಿ ಮಾಡಿ ಬಡ ರೈತರಿಗೆ ಬೆಂಬಲ ಬೆಲೆ ನೀಡಬೇಕಾಗತ್ತೆ ಅಷ್ಟೇ. ಅಥವಾ ಮಧ್ಯಪ್ರದೇಶ ಮತ್ತು hariyana ದಲ್ಲಿ ಮಾಡಿದ ಥರ ಪ್ರಧಾನಮಂತ್ರಿ ಕಿಸಾನ್ ಯೋಜನೆ ಅಡಿಯಲ್ಲಿ ಒಂದಷ್ಟು ಆರ್ಥಿಕ ಸಹಕಾರ ನೀಡಿ ರೈತರ ಬೆನ್ನಿಗೆ ನಿಲ್ಲಬಹುದು. ಇದಕ್ಕಿಂತ ಜಾಸ್ತಿ ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ.
ನೆಕ್ಸ್ಟ್ ಡಿಮ್ಯಾಂಡ್ ನಂಬರ್ ಟೂ, ಎರಡನೇ ಬೇಡಿಕೆ ಏನಂದ್ರೆ ರೈತರ ಮತ್ತು ಕಾರ್ಮಿಕರ ಸಂಪೂರ್ಣ ಸಾಲ ಮನ್ನಾ ಆಗಬೇಕು ಅಂತ. ವೀಕ್ಷಕರೇ, ಎರಡ್ ಸಾವಿರದ ಎಂಟರಲ್ಲಿ ಕೇಂದ್ರ ಸರ್ಕಾರದಿಂದ ಮನ್ನಾ ಆಗಿರೋ ರೈತರ ಸಾಲದ ಮೊತ್ತ ಐವತ್ತೆರಡು ಸಾವಿರ ಕೋಟಿ ರೂಪಾಯಿ. ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಿಂದ ಈಚೆಗೆ ಕೇಂದ್ರ ಕೊಟ್ಟಿರೋ ಕೃಷಿ ಸಾಲದ ಮೊತ್ತ ಇಪ್ಪತ್ತೊಂದು ಪಾಯಿಂಟ್ ಐದು ಲಕ್ಷ ಕೋಟಿ. That means ಮೊದಲಿಗಿಂತ ನೂರ ಅರವತ್ತು ಪರ್ಸೆಂಟ್ ಹೆಚ್ಚು. ಇದನ್ನು ಪೂರ್ತಿಯಾಗಿ ಮನ್ನಾ ಮಾಡಿದ್ರೆ ದೇಶದ ಆರ್ಥಿಕತೆ ಮೇಲೆ ಎಂಥ ದೊಡ್ಡ ಹೊಡೆತ ಬೀಳಬಹುದು ಅನ್ನೋ ಅಂದಾಜಾದ್ರೂ ಇದೆಯಾ ಇವರಿಗೆ? ಇನ್ನು ಹೀಗೆ ಸಾಲ ಕೊಡೋದು, ಅದನ್ನು ಮನ್ನಾ ಮಾಡೋದು, ಈ ರಾಜಕೀಯ ಆಟದಿಂದ ದೇಶಕ್ಕೆ ಎಷ್ಟು ನಷ್ಟ ಅಂತ ಯೋಚನೆ ಮಾಡಿದ್ರೆ ಆತಂಕ ಆಗುತ್ತೆ. ಮನ್ನಾ ಆಗೋ ವಿಶ್ವಾಸದಿಂದ ರೈತರು ಸಾಲದ ಹಣವನ್ನ ಬೇಜವಾಬ್ದಾರಿಯಿಂದ ದುರ್ಬಳಕೆ ಮಾಡ್ತಾರೆ. ಕೃಷಿ ಬಿಟ್ಟು ಬೇರೆ ಏನಕ್ಕೋ ಬಳಸ್ಕೋತಾರೆ. ಸಾಲ ಮನ್ನಾ ಅನ್ನೋದು ಅತ್ಯಂತ ಡೇಂಜರಸ್ ನಡೆ. ಇದು ಖಂಡಿತವಾಗಿಯೂ ಅಸಾಧ್ಯ. ಈಗ ಮೂರನೇ ಡಿಮ್ಯಾಂಡ್ ಏನಂತ ನೋಡೋಣ. ಡಿಮ್ಯಾಂಡ್ ನಂಬರ್ ತ್ರೀ ಏನು ಅಂದರೆ, ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದ ಲಖೀಂಪುರ ಖೇರಿ ಹತ್ಯೆಗಳ ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು ಅನ್ನೋದು. ಈ ಘಟನೆ ಏನಂತ ನಿಮಗೆಲ್ಲ ಗೊತ್ತು ಅಂದ್ಕೋತೀನಿ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ರೈತರ ಪ್ರತಿಭಟನೆ ನಡೀತಾ ಇರುವಾಗ ರೈತರ ಮತ್ತು ಪತ್ರಕರ್ತರ ಮೇಲೆ ಕಾರ್ ಹತ್ತಿಸ್ಕೊಂಡು ಹೋಗಿ ಕೊಲ್ಲಲಾಯಿತು ಅನ್ನೋ ಆರೋಪದ ಅಡಿಯಲ್ಲಿ ಎಂಟು ಹತ್ಯೆಗಳ ಆರೋಪದಲ್ಲಿ ಬಿಜೆಪಿಗರ ಮೇಲೆ ಪ್ರಕರಣ ದಾಖಲಾಗಿತ್ತು. ಈ ಬೇಡಿಕೆ ರೈತರ ಹೋರಾಟದ ಬೇಡಿಕೆಯಲ್ಲಿ ಸೇರಿಸೋ ಅಗತ್ಯನೇ ಇರಲಿಲ್ಲ. ಯಾಕಂದ್ರೆ ಈಗಾಗಲೇ ಈ ಕೇಸ್ ಸುಪ್ರೀಂ ಕೋರ್ಟ್ನ ಕಟಕಟೆಯಲ್ಲಿದೆ. ಪ್ರಮುಖ ಆರೋಪಿ ಸದ್ಯಕ್ಕೆ ಜಾಮೀನಿನ ಮೇಲೆ ಹೊರಗಿದ್ದಾನೆ. ಕೋರ್ಟ್ನಲ್ಲಿ ಸಿಗಬೇಕಾಗಿರೋ ನ್ಯಾಯಕ್ಕೆ ಕೇಂದ್ರ ಸರ್ಕಾರದ ಮುಂದೆ ಪ್ರತಿಭಟನೆ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ. ಇಷ್ಟಕ್ಕೂ ಕೇಂದ್ರ ಸರ್ಕಾರ ಆ ಘಟನೆಯ ಆರೋಪಿಗಳನ್ನ ರಕ್ಷಿಸೋ ಕೆಲಸನಂತೂ ಮಾಡ್ತಾ ಇಲ್ಲ. ಅದನ್ನ ನ್ಯಾಯಾಲಯದ ತೀರ್ಮಾನಕ್ಕೆ ಬಿಟ್ಟಾಗಿದೆ. ನೆಕ್ಸ್ಟ್ ಡಿಮ್ಯಾಂಡ್ ನಂಬರ್ ಫೋರ್, ವಿಶ್ವಸಂಸ್ಥೆಯ ಡಬ್ಲ್ಯೂ ಟಿ ಒದಿಂದ ಭಾರತ ಹಿಂದೆ ಸರಿಬೇಕು ಹಾಗೂ ಎಲ್ಲ ವ್ಯಾಪಾರ ಒಪ್ಪಂದಗಳನ್ನು ಕೊನೆಗೊಳಿಸಬೇಕು ಅನ್ನೋದು ಇವರ ನಾಲ್ಕನೇ ಡಿಮ್ಯಾಂಡ್. ವೀಕ್ಷಕರೇ, ಭಾರತ ಇವತ್ತು ಐದನೇ ಅತಿ ದೊಡ್ಡ ಆರ್ಥಿಕತೆ ಆಗೋದಕ್ಕೆ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಜೊತೆಗಿರೋ ವ್ಯಾಪಾರ ಒಪ್ಪಂದಗಳದ್ದು ಬಹು ದೊಡ್ಡ ಕೊಡುಗೆ ಇದೆ. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಭಾರತದ ಕೃಷಿ ಉತ್ಪನ್ನಗಳ ರಫ್ತು ಸುಮಾರು ಐವತ್ತು ಬಿಲಿಯನ್ ಡಾಲರ್. ಒಪ್ಪಂದದಿಂದ ಇಷ್ಟು ವ್ಯಾಪಾರ ಮತ್ತು ಲಾಭ ಆಗ್ತಾ ಇರುವಾಗ ಅದರಿಂದ ಹಿಂದಕ್ಕೆ ಸರಿಬೇಕು ಅನ್ನೋ ಡಿಮ್ಯಾಂಡ್ ಯಾಕೆ? ವರ್ಲ್ಡ್ ಮಾರುಕಟ್ಟೆಯಿಂದ ಭಾರತ ಹೊರಗೆ ಬಂದು ಏಕಾಂಗಿ ಆದರೆ ಇದು ಒಟ್ಟು ಆರ್ಥಿಕತೆ ಮೇಲೆ, ಆಮದು ರಫ್ತಿನ ಮೇಲೆ ಎಂಥ ಪರಿಣಾಮ ಬೀರಬಹುದು ಅನ್ನೋ ಅರಿವಿದೆಯಾ ಹೋರಾಟಗಾರರಿಗೆ? ಡಬ್ಲ್ಯೂ ಟಿ ಒ ಜೊತೆ ಇರೋ ಒಪ್ಪಂದದಿಂದ ಭಾರತಕ್ಕೆ ಲಾಭ ಇದೆಯೇ ಹೊರತು ಯಾವುದೇ ರೀತಿನಲ್ಲೂ ನಷ್ಟ ಇಲ್ಲ. ಹೀಗಿರುವಾಗ ಯಾತಕ್ಕೋಸ್ಕರ ಒಪ್ಪಂದ ಕೊನೆಗೊಳಿಸಬೇಕು?
Demand ನಂಬರ್ ಫೈವ್, ರೈತರಿಗೆ ಮತ್ತು ಕೃಷಿ ಕಾರ್ಮಿಕರಿಗೆ ಪಿಂಚಣಿ ಕೊಡಬೇಕು, ಪೆನ್ಷನ್ ಕೊಡಬೇಕು ಅನ್ನೋದು ಐದನೇ ಬೇಡಿಕೆ. ವೀಕ್ಷಕರೇ, ಕೇಂದ್ರ ಸರ್ಕಾರದ ಆದಾಯದ ಒಂಬತ್ತು ಪರ್ಸೆಂಟ್ ಹಣ ಪೆನ್ಷನ್ಗೋಸ್ಕರ ಖರ್ಚಾಗ್ತಾ ಇದೆ. ಅಂದರೆ ಈಗಾಗಲೇ ನಿವೃತ್ತರಾಗಿರೋ ಕೇಂದ್ರ ಸರ್ಕಾರಿ ನೌಕರರು, ಸೈನಿಕರು ಇಂಥವ್ರಿಗೆ ನೀಡ್ತಾ ಇರೋ ಪಿಂಚಣಿ ಹಣನೇ ದೇಶದ ಒಟ್ಟು ರೆವಿನ್ಯೂ ಹಣದ ಒಂಬತ್ತು ಪರ್ಸೆಂಟ್ ಆಗತ್ತೆ. ರೈತರಿಗೂ ಪಿಂಚಣಿ ಕೊಡಬೇಕಂದ್ರೆ ಹೇಗೆ ಸಾಧ್ಯ? ರೈತರು ಇಷ್ಟು ದಶಕಗಳಿಂದ ಪಿಂಚಣಿ ಕೇಳದೇ ಇರೋರು ಈಗ ಕೇಳ್ತಾ ಇರೋದಕ್ಕೆ ಕಾರಣ ಏನು? ಒಂದು ವೇಳೆ ಪಿಂಚಣಿ ಕೊಡೋದಕ್ಕೆ ಸಾಧ್ಯ ಇದ್ದಿದ್ರೆ congress ಸರ್ಕಾರ ಈಗ ಹತ್ತು ವರ್ಷದ ಹಿಂದೆನೆ ಕೊಟ್ಟಿರ್ತಾ ಇತ್ತಲ್ವಾ? ಅಥವಾ ಈಗ ರಾಜ್ಯಗಳಲ್ಲಿ ಎಲ್ಲೆಲ್ಲಿ congress ಅಧಿಕಾರದಲ್ಲಿದೆಯೋ ಅಲ್ಲಿ ರೈತರಿಗೆ ಪಿಂಚಣಿ ಕೊಡಬಹುದಲ್ವಾ? ಯಾಕೆ ಕೊಡ್ತಾ ಇಲ್ಲ? ವ್ಯಾಲಿಡ್ ಪ್ರಶ್ನೆ ತಾನೇ. ಸಂಬಳ ಮತ್ತು ಪಿಂಚಣಿಗೆ ಅಂತಾನೆ ಸರ್ಕಾರದ ಹೆಚ್ಚಿನ ಆದಾಯ ಎಲ್ಲ ಖರ್ಚಾದರೆ ಅಭಿವೃದ್ಧಿಗೆ ಹಣ ಎಲ್ಲಿಂದ ತರಬೇಕು? ಕೆಲವು ರಾಜ್ಯಗಳು ಓಲೈಕೆಗೋಸ್ಕರ ಈ ಸ್ಕೀಮ್ ತಗೊಂಡು ಬಂದು ಖಜಾನೆ ಖಾಲಿ ಮಾಡ್ಕೊಂಡು ಒದ್ದಾಡ್ತಾ ಇರೋ ಉದಾಹರಣೆ ನಮ್ಮ ಮುಂದೆನೇ ಇದೆ. ಸೊ ಪಿಂಚಣಿ ಕೊಡೋದಕ್ಕೆ ಖಂಡಿತ ಸಾಧ್ಯ ಇಲ್ಲ. Finally demand number six, MNREGA ಯೋಜನೆ ಅಡಿ ವರ್ಷಕ್ಕೆ ಕನಿಷ್ಠ ನೂರು ದಿನ ಉದ್ಯೋಗ ಕೊಡ್ತೀವಿ ಅಂತ ಗ್ಯಾರಂಟಿ ಕೊಡಬೇಕಂತೆ. ಈಗಿರೋ ನೂರು ದಿನದ ಬದಲು ಇನ್ನೂರು ದಿನ ಉದ್ಯೋಗ ಅಶ್ಯೂರ್ ಮಾಡಬೇಕಂತೆ. ಹೀಗೆ ಸುಮ್ಮ ಸುಮ್ಮನೆ ಸಂಬಳಕ್ಕೋಸ್ಕರ ಕೂಲಿಗೋಸ್ಕರ ಮೀಟ್ರ್ ಓಡೋದಕ್ಕೆ ಬಿಡೋಕ್ಕಾಗತ್ತಾ? ಹೀಗೆ ಮಾಡೋದ್ರಿಂದ ಬಜೆಟ್ನಲ್ಲಿ ಒಂದು ಲಕ್ಷ ನಲವತ್ತಾರು ಸಾವಿರ ಕೋಟಿ ಹೊರೆ ಆಗುತ್ತೆ. ಇನ್ನೂರು ದಿನಗಳ ಅಗತ್ಯ ಇಲ್ಲದೇ ಹೋದರೂ ಮನ್ರೇಗಾ ಅಡಿಯಲ್ಲಿ ಉದ್ಯೋಗ ಕೊಟ್ಟು ಸಂಬಳ ಕೊಡೋದು ಯಾವ ರೀತಿಲಿ ಸಮಂಜಸ, ನೀವೇ ಹೇಳಿ. ಸೊ ಸ್ನೇಹಿತರೆ, ಈ ಆರು ಪ್ರಮುಖ ಡಿಮ್ಯಾಂಡ್ಗಳಲ್ಲಿ ಯಾವ ಬೇಡಿಕೆ ಸಹ ನ್ಯಾಯಯುತವಾಗಿ ಇದೆ ಅಂತ ಕಾಣ್ತಾ ಇಲ್ಲ. ಒಂದು ಜವಾಬ್ದಾರಿಯುತ ಸರ್ಕಾರ ಇಂಥ ಬೇಡಿಕೆಗಳನ್ನು ಒಪ್ಪೋದಕ್ಕೆ ಸಾಧ್ಯನೇ ಇಲ್ಲ. ಓಲೈಕೆಗೋಸ್ಕರ ಅಥವಾ ಭವಿಷ್ಯದ ಬಗ್ಗೆ ಯೋಚನೆನೇ ಇಲ್ಲದ ಸರ್ಕಾರ ಮಾತ್ರ ಇಂಥ ಡಿಮ್ಯಾಂಡ್ಗಳನ್ನು ಓಕೆ ಮಾಡಬಹುದು. ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನ್ಯೂಸ್ ಸೆನ್ಸ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ ನ್ಯೂಸ್ ಸೆನ್ಸ್. ನೋಡ್ತಾ ಇರಿ TV Vikrama. ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.